ಹಾಯ್ ನಮಸ್ತೆ ಎಲ್ಲರಿಗೂ, welcome to the my channel friends. ಇವತ್ತು ಮಧುಮೇಹಿಗಳಿಗೆ ಅಂತಲೇ ಸ್ಪೆಷಲ್ಲಾಗಿ ತಯಾರಿಸಿರುವಂತಹ ಚಹಾ ಅಂತ ಹೇಳ್ಬಹುದು ಅಥವಾ ಕಷಾಯ ಅಂತ ಹೇಳ್ಬಹುದು. ಈ ಕಷಾಯವನ್ನು ಕುಡಿಯೋದ್ರಿಂದ ಶುಗರ್ ಲೆವೆಲ್ ತುಂಬಾ ಕಂಟ್ರೋಲ್ ಆಗಿರುತ್ತೆ. ಈ ಕಷಾಯ ಮಾಡಲಿಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಮಾವಿನ ಚಿಗುರು ತಗೊಂಡಿದ್ದೀನಿ ಅಥವಾ ಮಾವಿನ ಎಲೆ ತಗೊಂಡಿದ್ದೀನಿ, 3 ತಗೊಂಡಿದ್ದೀನಿ. ಇನ್ಸುಲಿನ್ ಎಲೆ ಕೂಡ 3 ತಗೊಂಡಿದ್ದೀನಿ. ಸ್ವಲ್ಪ ತುಳಸಿ ತಗೊಂಡಿದ್ದೀನಿ. 5ರಿಂದ 6 ಸೀಬೆಕಾಯಿಯ ಎಲೆನ ತಗೊಂಡಿದ್ದೀನಿ. ರುಚಿಗೆ ಕಪ್ಪು ಉಪ್ಪು ತಗೊಂಡಿದ್ದೀನಿ. ಮಾವಿನ ಎಲೆಯಲ್ಲಿ ಸಾಕಷ್ಟು ವಿಟಮಿನ್ಸ್ಗಳಿವೆ ಹಾಗೂ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಿದೆ. ನಿಯಮಿತವಾಗಿ ಮಾವಿನ ಎಲೆಯನ್ನು ಬಳಸೋದ್ರಿಂದ ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಆಗುತ್ತೆ. ತುಳಸಿಯಲ್ಲೂ ಕೂಡ ಸಾಕಷ್ಟು ರೀತಿಯ ಔಷಧೀಯ ಗುಣಗಳಿವೆ ಹಾಗೂ ಇದು ಇನ್ಸುಲಿನ್ ಎಲೆ ಕೂಡ ತುಂಬಾ ಉತ್ತಮಕಾರಿ ಅಂತ ಹೇಳ್ಬಹುದು. ರಕ್ತದಲ್ಲಿರುವಂಥ ಇನ್ಸುಲಿನ್ ಪ್ರಮಾಣವನ್ನು ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಮಾಡುತ್ತೆ ಇನ್ಸುಲಿನ್ ಎಲೆ. ಸೀಬೆಕಾಯಿ ಎಲೆ ಕೂಡ ಇನ್ಸುಲಿನ್ ಪ್ರಮಾಣವನ್ನು ಹಾಗೂ ರಕ್ತದಲ್ಲಿರುವಂತಹ ಸಕ್ಕರೆಯ ಅಂಶವನ್ನು ಸರಿಯಾದ ಪ್ರಮಾಣದಲ್ಲಿ ಇರಲು ಸಹಕಾರಿಯಾಗುತ್ತೆ. ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನಾನು ಈಗ ಮಾವಿನ ಎಲೆ, ಇನ್ಸುಲಿನ್, ತುಳಸಿ ಹಾಗೂ ಸೀಬೆಕಾಯಿ ಎಲೆಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿಕೊಂಡು ನೀರಿನಲ್ಲಿ ಹಾಕ್ತಾ ಇದ್ದೀನಿ. ಕಡಿಮೆ ಉರಿಯಲ್ಲಿ ಆದಷ್ಟು ಚೆನ್ನಾಗಿ ಕುದಿಸ್ಬೇಕು. ಎಲೆಯಲ್ಲಿರುವಂಥ ಅಂಶ ನೀರಿನಲ್ಲಿ ಇರಬೇಕು, ಅದಕ್ಕೋಸ್ಕರ ನಾವು ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಯಾವುದೇ ಕಾರಣಕ್ಕೂ ಮುಚ್ಚಕ್ಕೆ ಹೋಗಬೇಡಿ. ನಾವು ಯಾವುದೇ ಕಷಾಯವನ್ನು ಮಾಡಬೇಕಾದ್ರೂ ಕೂಡ ಯಾವುದೇ ರೀತಿ ಮುಚ್ಚಳದಿಂದ ಮುಚ್ಚಬಾರ್ದು. ಈ ರೀತಿ ಕಡಿಮೆ ಉರಿಯಲ್ಲಿ ಬೇಯಿಸಬೇಕು ಎಲ್ಲ ರೀತಿಯ ಕಷಾಯವನ್ನು ಕೂಡ. ಎಲೆಗಳ ಬಣ್ಣ ಬದಲಾಗುವ ತನಕ ಚೆನ್ನಾಗಿ ಕುದಿಸಬೇಕು. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಆಗುವ ತನಕ ಚೆನ್ನಾಗಿ ಕುದಿಸ್ತಾನೆ ಇರಬೇಕು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಊಟದ ಮೊದಲು ಈ ಕಷಾಯವನ್ನು ಕುಡಿದ್ರೆ ಶುಗರ್ ಕಂಟ್ರೋಲ್ ಆಗುತ್ತೆ. ಕಷಾಯ ರೆಡಿಯಾಗಿದೆ. ಸ್ವಲ್ಪ ಕೂಲ್ ಆದಮೇಲೆ ಒಂದು ಗ್ಲಾಸ್ಗೆ ಸರ್ವ್ ಮಾಡೋಣ. ನಾನೀಗ ಒಂದು ಗ್ಲಾಸ್ಗೆ ಸೋಸ್ಕೋತಾ ಇದ್ದೀನಿ. ಚಿಟಿಕೆಯಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೂ ಕೂಡ ಆರಾಮಾಗಿ ಕೊಡಬಹುದು. ಮಕ್ಕಳಿಗೆ ಕೊಡುವುದಾದರೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿಕೊಡಿ. ಇಮ್ಯುನಿಟಿ ಪವರ್ ಅನ್ನೋದು ತುಂಬಾ ಜಾಸ್ತಿ ಸಿಗುತ್ತೆ. ಅಥವಾ ಬೆಲ್ಲ ಕೂಡ ಹಾಕಿ ಕೊಡಬಹುದು. ಶುಗರ್ ಇರುವವರು ಸ್ವಲ್ಪ ಸಾಲ್ಟ್ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೆಲ್ದಿಯಾಗಿರುವಂತಹ ಹಾಗೂ ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡುವಂತಹ ಹಾಗೂ ಇಮ್ಯುನಿಟಿ ಪವರನ್ನು ಹೆಚ್ಚಿಸುವಂತಹ ಈ ಕಷಾಯವನ್ನು ನೀವು ಮಾಡ್ಕೊಂಡು ಕುಡೀರಿ. ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಿ. ಇವತ್ತಿನ ಈ ಆರೋಗ್ಯಕರವಾದ ಕಷಾಯ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಹೆಲ್ದಿಯಾದಂಥ ರೆಸಿಪಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.